ಇವಾಗ ಕೆ ಜಿ ಎಫ್ ಅಲ್ಲಿ ಜೂನಿಯರ್ ರಾಕಿ ಬಾಯ್ ಆದ್ರಿ, K G F one two ಅಲ್ಲಿ ನಿಮ್ಮದೇ ಹವಾ ಆಯಿತು. ಆಮೇಲೆ ತೆಲುಗು ಇಂಡಸ್ಟ್ರಿಗೆ ಹೋಗಿ ಅಲ್ಲೂ ಒಂದು ಪಾರ್ಟ್ ಮಾಡಿ ಬಂದ್ರಿ. ಅದಾದಮೇಲೆ ಈ ಎಲ್ಲದಕ್ಕೂ ಒಂದು ಸಪೋರ್ಟ್ ಅಂದರೆ ಒಂದು Prashanth sir support, film team support ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ Family support. Family support ಬಗ್ಗೆ ಏನು ಹೇಳ್ತೀರಾ ಹೇಳಿ?
Family support ಅಂದ್ರೆ ಚಿಕ್ಕ ವಯಸ್ಸಿಂದಾನು ನಮ್ಮ ಅಮ್ಮ ತುಂಬಾ ಹೆಲ್ಪ್ ಮಾಡಿದಾರೆ ನನಗೆ. ಅಂದ್ರೆ ಎಲ್ಲೇ ನಾನ್ ಡ್ಯಾನ್ಸ್ ಶೋಸ್ಗೆ ಹೋಗ್ತಾ ಇದ್ರುನು ಅವ್ರು ಫಸ್ಟ್ ಬರೋರು, ಇಲ್ಲ ಅವನಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನಾನ್ ನೋಡ್ಬೇಕು ಅಂತ. ಶೋ ಎಲ್ಲೇ ಇರ್ಲಿ ನಮ್ ಡ್ಯಾಡಿನ ಕರ್ಕೊಂಡ್ ಬರೋರು, ಇಲ್ಲ ಅವ್ನಿದಾನ್ ಪ್ರೋಗ್ರಾಮ್ ಅಲ್ಲಿ ಅವ್ನ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನೋಡ್ಬೇಕು ಹೋಗ್ಬೇಕು ಅಂತ. ಆಮೇಲೆ ಎಲ್ಲೇ ಶೂಟ್ಗೆ ಹೋದ್ರು ಅಷ್ಟೇ ಅವ್ರು ಜಾಸ್ತಿ ಸಪೋರ್ಟ್ ಮಾಡೋರು, ಇಲ್ಲ ಪರವಾಗಿಲ್ಲ ಮಾಡು, ಏನ್ ಮಾಡ್ತೀಯೋ ಮಾಡು ಹೋಗ್ಲಿ.
ಹ್ಮ್
ಆ ಆಮೇಲೆ ಲಾಸ್ಟ್ ಲಾಸ್ಟ್ಗೆ ಇವಾಗ್ಲೂ ಅಷ್ಟೇ, ನಾನ್ ಎಲ್ಲೇ ಹೋಗ್ ಹೋದ್ರುನು ಒಂದ್ ಮಾತು ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ, ಅಮ್ಮ ಈ ತರ ಇಲ್ಲಿ ಹೋಗ್ತಾ ಇದೀನಿ, ಈ ತರ ಶೂಟ್ ಇದೆ, ಇಲ್ಲ ಅಂದ್ರೆ ಈ ತರ ಶೋ ಇದೆ ಅಂದ್ಬಿಟ್ಟು ಒಂದ್ ಹೇಳ್ಬಿಟ್ಟು ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿವರೆಗೂ ನಾನ್ ನಿಜ ಹೇಳ್ತೀನಿ, ಅವ್ರು ನಾನ್ ಯಾ ಏನೇ ಮಾಡಕ್ ಹೋದ್ರುನು ಬೇಡ ಅಂತ ಅವ್ರು ಹೇಳಲಿಲ್ಲ.
ಹಾಂ ಹ್ಮ್ ಓಕೆ
ಈ ಕಡೆ ಎಷ್ಟೊಂದ್ ಜನಕ್ಕೆ ಇವಾಗ ಎಷ್ಟೊಂದ್ ಪೇರೆಂಟ್ಸು ಈ ಕಡೆ ಸ್ಟಡೀಸ್ ಮೇಲೆ ಫೋಕಸ್ ಮಾಡು ಅಂತ ಹೇಳ್ತಾ ಇರ್ತಾರೆ, ಈ ಕಡೆ ಬೇರೆ ಏನು ಬೇಡ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಂತ ಇರ್ತಾರೆ.
ಹ್ಮ್
ಸೊ ನನಗ್ ಹಂಗಲ್ಲ, ನನಗ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ ನಿನಗ್ ಇವಾಗ ಎಷ್ಟೇ ಹೇಳಿದ್ರು ನಿನಗೆ ಸ್ಟಡೀಸ್ ಮೇಲೆ ಅಷ್ಟ್ ಫೋಕಸ್ ಬರ್ತಾ ಇಲ್ಲ, ಸೊ ಅವ್ರು ಜಾಸ್ತಿ ಹೇಳು ಅವ್ರದ್ದೇ ಅವ್ರಿಗೇನು ಆಗಲ್ಲ ಅದ್ರಿಂದ.
ಹ್ಮ್
ಸೊ ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನಿನಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ, ನೀನ್ ಏನ್ ಮಾಡ್ಬೇಕು ಅಂತಿದ್ಯೋ ಅದನ್ ಮಾಡು, ಆದ್ರೆ ಅದನ್ ಸ್ಟಾರ್ಟ್ ಮಾಡಾದ್ಮೇಲೆ ಅರ್ಧಕ್ ಬಿಡ್ಬೇಡ ಅಂದ್ರು.
ಹ್ಮ್ ಅಂದರೆ ಎಜುಕೇಷನ್ ಜೊತೆಗೂ ಆ್ಯಕ್ಟಿಂಗು ಮುಖ್ಯ ಅಂತ ಹೇಳಿದ್ದಾರೆ, ಅವರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಏನಕ್ಕಂದ್ರೆ ಹಾ ಹ್ಮ್ ಸಪೋರ್ಟ್ ಮಾಡ್, ನಾನ್ ಏನೇ ಸ್ಟೆಪ್ ತಗೊಂಡ್ರು ಅದಕ್ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಆಮೇಲೆ ನಿಮ್ಮ Family ಬಗ್ಗೆ ಹೇಳಿದ್ರಿ, ನಿಮ್ಮ ಊರಿನ ಬಗ್ಗೆ, ಊರವ್ರು ಏನಂದ್ರು, ಊರ ಸಪೋರ್ಟು?
ಅಂದ್ರೆ ಊರಲ್ಲೂ ಅಷ್ಟೇ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು.
ಓಕೆ.
ಅಲ್ಲಿ ಯಾರು ನಮ್ ದೊಡ್ಡಮ್ಮ ಚಿಕ್ಕಮ್ಮ ಅವರೆಲ್ಲಾ ಇದಾರಲ್ಲ ಊರಲ್ಲಿ, ಸೊ ಅವರೆಲ್ಲ ಹೇಳ್ಕೊಂಡಾಗ ಅವ್ರ ಕೊಲೀಗ್ಸ್ನು ಕೆಲ್ಸದಲ್ಲಿ ಅವ್ರಿಗೂ ಫುಲ್ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದ್ ಇನ್ಸಿಡೆಂಟ್ ಜ್ಞಾಪಕ ಇದೆ, ಆ ಏನು ನಮ್ ಚಿಕ್ಕಮ್ಮ ಕೆಲ್ಸ ಮಾಡೋ ಕಡೆ ಅವ್ರು ಹೇಳ್ಕೊಂಡಿದ್ರು, ಇಲ್ಲ ಈ ತರ ಯಶ್ ಜೂನಿಯರ್ ಆಗಿ ಮಾಡಿದ್ರಲ್ಲ ಅವ್ರ ನಮ್ಮ ಅಕ್ಕನ್ ಮಗನೇ ಅವನು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲವರು ಒಂಥರ ಕಿಂಡಲ್ ಮಾಡೋದ್ರ ಮಾತಾಡಿದ್ರು ಅಲ್ಲಿ ರೇಗ್ಸೋ ತರ, ಇಲ್ಲ ಎಲ್ಲಾರು ನಿನ್ Family ಅವರೇ ಆಗ್ಬಿಡ್ತಾರ, ಅದ್ ಹೆಂಗ್ ಸಾಧ್ಯ ಅದು ಇದು ಅಂತ.
ಹಾಂ, ಅದೇ ಅವ್ರಿಗೆ ಗೊತ್ತಿರಲ್ಲ.
ಅವಾಗ ನಮ್ ಚಿಕ್ಕಮ್ಮ ನನಗ್ ಫೋನ್ ಮಾಡ್ಬಿಟ್ಟು ಕೊಟ್ಟಿದ್ರು ಅವರಿಗೆ, ತಗೋ ಮಾತಾಡು ಇವ್ರು ಮಾತಾಡ್ತಾರೆ ಅಂದ್ಬಿಟ್ಟು.
ಹಾಂ ಹಾಂ,
ಅವಾಗ ಅಲ್ಲಿ ನಂಬುದ್ರು, ಹೌದಾ ನೀವೇನ ಮಾಡಿರೋದು ಅನ್ಕೊಂಡು.
ಅವಾಗ ಕನ್ಫರ್ಮ್ ಆಯ್ತಾ ಅವ್ರಿಗೆ?
ಅವಾಗ ಅವ್ರಿಗೆ ಕನ್ಫರ್ಮ್ ಆಯ್ತು. ಸೊ ಆದ್ರೆ ಅದೇ ಹೇಳಕ್ ಆಗಲ್ಲ, ಇವಾಗ ಜನರದು ತಪ್ಪು ಅನ್ನಕ್ ಆಗಲ್ಲ, ನನ್ ಚೇಂಜಸ್ ತುಂಬಾ ಆಗಿದೆ.
ಓಕೆ ಓಕೆ ಹೌದು. ಹ್ಞೂ
ಸೊ ನಾನ್ ಮತ್ತೆ ಆಚೆ ಬರ್ಬೇಕು ಫಿಲಮ್ಸ್ ಅಲ್ಲಿ, ಅವಾಗ ಅವ್ರು ಮತ್ತೆ ರೆಕಗ್ನೈಸ್ ಮಾಡ್ತಾರೆ.
ಹ್ಞೂ ಓಕೆ.
ಸೊ ಅಲ್ಲಿವರೆಗೂ ವೇಟ್ ಅಲ್ಲಿ ಇದೀನಿ ನಾನು. ಅಂದ್ರೆ ಇಷ್ಟು ಟೈಮ್ ಗ್ಯಾಪ್ ಆಗಿದೆ, ಬರೋ ಮೂವಿ ವರ್ತ್ ಆಗಿರ್ಲಿ ಅಂತ ವೇಟ್ ಮಾಡ್ತೀನಿ.
ಸೊ ನಿಮ್ಮ ನಿಮ್ಮ ಸಿಸ್ಟರು, ನಿಮ್ಮ ತಂದೆ.
ಸಪೋರ್ಟು
ಅಂದ್ರೆ ಅದೇ ನಮ್ ಮಮ್ಮಿ ಸಪೋರ್ಟ್ ಇದ್ಮೇಲೆ ಮನೆಯಲ್ಲಿ ಎಲ್ಲಾರ್ ಸಪೋರ್ಟು ಸಿಗುತ್ತಲ್ಲ, ಅದೇ ಯಾರ್ದು ಅಪೋಸಿಷನ್ ಇರಲ್ಲ.
ಅಲ್ಲ, ಯಾರು ಏನು ಅಪೋಸಿಟ್ ಮಾಡೋದು ಇಲ್ಲ, Film industry ಗೆ ಹೋಗೋದು ಬೇಡ ಅಂತ ಯಾರು ಏನು ಹೇಳಿಲ್ಲ?
ಇಲ್ಲ, ಯಾರು ಏನು ಹೇಳಲ್ಲ.
ಎಜುಕೇಷನ್ ಫಸ್ಟು ಅಂತ ಯಾರು ಏನು ಆ ಥರ ಏನು?
ಇಲ್ಲ, ಏನಕ್ಕಂದ್ರೆ ಅವರು ಬೇಡ ಅಂದಾಗ ಎಲ್ಲಾದ್ರೂ ಮಮ್ಮಿ ಒಂದ್ ಮಾತು ಏನಕ್ಕೆ ಅವ್ನ್ ಮಾಡ್ತಿದಾನಲ್ಲ, ಅವನಿಗೆ ಇಷ್ಟ ಅಲ್ವಾ ಮಾಡ್ಲಿ ಅಂತ ಹೇಳಿದ್ರೆ ಡ್ಯಾಡಿನೂ ಸುಮ್ನೆ ಇದ್ಬಿಡ್ತಾರೆ, ಸರಿ ಆಯ್ತು ಓಕೆ ಮಾಡ್ಲಿ.
ಟೋಟಲ್ ಆಗಿ ನಿಮ್ಮ Family ಮತ್ತೆ ನಿಮ್ಮ ಊರಿನವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾ,
ಸೊ ಎಷ್ಟು ಖುಷಿ.
ಅಂದ್ರೆ ಅದೇ ಹೇಳ್ತಿಲ್ವಾ, ಈ ತರ ಸಪೋರ್ಟ್ ಎಷ್ಟೊಂದ್ ಜನಕ್ಕೆ ಸಿಗಲ್ಲ Family ಕಡೆಯಿಂದ ಆಗ್ಲಿ.
ಹೌದು. ಹ್ಞೂ
ಅವ್ರಿಗೆ Family ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಆಚೆ ಕಡೆ ಅವ್ರು ಏನ್ ಮಾಡ್ಬೇಕು ಅದ್ ಕೈ ಹಿಡಿಯಲ್ಲ.
ಹಾಂ
ಆದ್ರೆ ಏನೋ ದೇವ್ರ ದಯದಿಂದ ಎರಡೂ ಕರೆಕ್ಟ್ ಆಗಿ ಸಿಗ್ತಾ ಇದೆ.
ಓಕೆ
ಸೊ ಇದೇ ತರ ಸಿಗ್ತಾ ಇರ್ಲಿ ಮುಂದೆ ನನಗೆ, ಅದ ಕೇಳ್ಕೊಂದಿನಿ ಅಷ್ಟೇ.
ಓಕೆ ಓಕೆ ಓಕೆ.